ನಂದು ಚೇತು ಬಗ್ಗೆನೇ ತುಂಬ ಮೆಸೇಜಸ್ ಇತ್ತು. ಯಾರು ಕಣ್ಣಾಕ್ಬೇಡಿ ಆಯಿತಾ, ಎಲ್ಲ ಕರೆಕ್ಟಾಗಿರುತ್ತೆ, ನಂಬರ್ ಮಿಸ್ ಆಗಿರುತ್ತೆ. ಇವರು ಚಿಕ್ಕಮಂಗ್ಳೂರವರೇ, ಡೀಟೇಲ್ಸ್ ಇವರೊಬ್ಬರೇ ಹಾಕಿರೋದು. ಗಿವ್ ಅವೇ ವಿನ್ನರ್ಸ್ಗೆ ಪ್ಯಾಕ್ ಆಗಿದೆ. ಕ್ಯಾರೆಕ್ಟರ್ ನಂಗೆ ತುಂಬಾ ಇಷ್ಟ, ವೆರಿ ಸಿಂಪಲ್. ಹಲೋ ಎಲ್ಲರಿಗೂ ನಮಸ್ಕಾರ and welcome back to my YouTube channel guys. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಒಂದು ಪುಟ್ಟ ವೀಡಿಯೋ ಇದು. ನಾನು ಗಿವ್ ಅವೇ ಹೇಳಿದ್ನಲ್ಲ, ಆ್ಯಕ್ಚುಲಿ ನಾನು ತುಂಬ ಬೇಗನೆ ವೀಡಿಯೋ ಮಾಡಬೇಕಾಗಿತ್ತು. ಗಿವ್ ಅವೇ ಬರ್ಡೇ ಬಂತಲ್ಲ, ಸೊ ಎಲ್ಲ ಡಿಲೇ ಆಯಿತು. ಅದಕ್ಕೋಸ್ಕರ ಇವತ್ತು ನಾನು ಎಲ್ಲ ಗಿವ್ ಅವೇ ಸಾರ್ಟ್ ಮಾಡಿಕೊಂಡು ಐದು ಜನ ವಿನ್ನರ್ ಹೆಸರು ಹೇಳ್ತೀನಿ. ಆ್ಯಂಡ್ ಇನ್ನು ಫೈವ್ ಟು ಸಿಕ್ಸ್ ಡೇಸ್ ಅನಿಸುತ್ತೆ ನಿಮ್ಮ ಮನೆಗೆ ತಲುಪುತ್ತೆ. ಆ್ಯಂಡ್ ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದು ಮೇಲ್ಸ್ ಬರುತ್ತೆ ಅಂತ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಗಿವ್ ಅವೇದು. ಸುಮ್ಮನೆ ನೋಡೋಣ ಹೇಗೆ ಬರುತ್ತೆ ರೆಸ್ಪಾನ್ಸ್ ಅಂತ ಅಂದ್ಕೊಂಡೆ, ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಬಂದಿದೆ. ಆ್ಯಂಡ್ ಎಷ್ಟು ಸಾರ್ಟ್ ಮಾಡೋಕ್ಕೆ ಎಷ್ಟು ಕಷ್ಟ ಆಯಿತು ಅಂದರೆ, ನಾನು ಚೇತು ಕುತ್ಕೊಂಡು ಸಾರ್ಟ್ ಮಾಡಿದ್ದು ನಾವು. I think ನಾವು ಅರ್ಧ ದಿನ ತೊಗೊಂಡಿದ್ದೀವಿ. ಒಬ್ಬೊಬ್ರದ್ದು ಏನಾಗಿದೆ ಅಂತ ಅಂದರೆ ಎಲ್ಲ ಕರೆಕ್ಟಾಗಿರುತ್ತೆ, ನಂಬರ್ ಮಿಸ್ ಆಗಿರುತ್ತೆ. ನಂಬರ್ ಮಿಸ್ ಆದರೆ ಸಿಟಿ ಮಿಸ್ ಆಗಿರುತ್ತೆ, ಸಿಟಿ ಮಿಸ್ ಆಗಿದ್ರೆ ನೇಮೇ ಬರ್ದಿರಲ್ಲ. ಸೊ ಈ ಥರ ಒಂದು ಎಲ್ಲ ಚೆನ್ನಾಗಿ ಈ ಥರ ಒಂದು ಎಲ್ಲ ಮೇಲ್ಸ್ ಬಂದಿರೋದು. ಆ್ಯಂಡ್ ತುಂಬ ಫನಿ ಫನಿ ಇತ್ತು, ಆ್ಯಂಡ್ ತುಂಬ ಜೆನ್ಯೂನ್ ಇತ್ತು. ಆ್ಯಂಡ್ ಎಲ್ಲರೂ ಓಕೆ, ಇಷ್ಟೊಂದು ನನ್ನ ಲೈಕ್ ಯೂಟ್ಯೂಬ್ ಚಾನಲ್ ಅಥವಾ ನನ್ನ Collection ವೀಡಿಯೋ ಇಷ್ಟೊಂದು ಚೆನ್ನಾಗಿ ನೋಡ್ತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಐದು ಜನಕ್ಕೆ ಮಾತ್ರ ಕೊಡ್ತಾ ಇರೋದು. ನಾವೇನಂತ ಅಂದ್ಕೊಂಡ್ವಿ, ಒಂದೊಂದು ಊರಿಗೆ ಒಂದೊಂದು ಡ್ರೆಸ್ ಕೊಡೋಣ ಅಂತ ಅಂದ್ಕೊಂಡು ಸೊ ಅದಕ್ಕೆ ಇಷ್ಟು ಸಾರ್ಟ್ ಮಾಡಿ ನೇಮ್ನ ಬರ್ಕೊಂಡಿದ್ದೀವಿ. ಬಟ್ ತುಂಬಾ ಕಷ್ಟ ಆಯಿತು. ಬಟ್ ಬೈಕೋಬೇಡಿ ಆಯಿತಾ, ಯಾರಿಗೆ ಬಂದಿಲ್ಲ ಅವರಿಗೆ. So next time give away challenge ಮಾಡಿದಾಗ ನಿಮಗಾಗಬಹುದು ಈ ಡ್ರೆಸ್ ಎಲ್ಲ. ಸೊ ಇವಾಗ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಸೊ ಈ ಐದು ಲಕ್ಕಿ ನೇಮ್ಸ್ನ ಇವಾಗ ಹೇಳ್ತೀನಿ. ಫಸ್ಟು ನೇಮ್ ಬಂದುಬಿಟ್ಟು ಕೀರ್ತನ ಕೆ ಬಿ ಅಂತ. ಇವ್ರದ್ದೇ ಪರ್ಟಿಕ್ಯುಲರ್ ಆಗಿ ತುಂಬ ಮೇಲ್ಸ್ ಬಂದಿತ್ತು. ಆ್ಯಂಡ್ ಆಮೇಲೆ ಅದ್ರಲ್ಲಿ ಮೆನ್ಷನ್ ಕೂಡ ಮಾಡಿದರು, ನಂದು ಈ ಮಂತ್ ಬರ್ಡೇ ಇದೆ, ಸೊ ಇವರಿಗೆ ರೆಡ್ ಕಲರ್ ಡ್ರೆಸ್ ಕೊಡೋಣ ಅಂತ ಅಂದ್ಕೊಂಡು ಪ್ಯಾಕ್ ಮಾಡಿದ್ವಿ. ಸೊ ಈ ಒಂದು ರೆಡ್ ಡ್ರೆಸ್ ಕೀರ್ತನ. ಆ್ಯಂಡ್ ಇವ್ರ ಊರು ಯಾವುದು ಅಂದರೆ ಶ್ರೀರಂಗಪಟ್ಟಣ. ಇಷ್ಟೇ ನಾವು ಡೀಟೇಲ್ಸ್ ಹೇಳೋಕ್ಕಾಗೋದು ಗೈಸ್. ಸೊ ಇವಾಗ ಪ್ಯಾಕ್ ಮಾಡಿ ಕೊರಿಯರ್ ಮಾಡಬೇಕು. ಸೊ ಸ್ಪೆಷಲ್ ಆಗಿ ಕೀರ್ತನ ಅವರಿಗೆ advance happy birthday, December fifteenth ಅಂತ ಮೆನ್ಷನ್ ಮಾಡಿದ್ರಿ. I hope ಅವರಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇದಾದ ಆಮೇಲೆ ಮಾಡ್ಕೊತೀನಿ, ಓಕೆನಾ? ಸೊ ಸೆಕೆಂಡ್ ವಿನ್ನರ್ ಬಂದುಬಿಟ್ಟು ಬ್ಲ್ಯಾಕ್ ಕಲರ್ ಕೌಸಲ್ಯ ಅಂತ. ಇವ್ರದ್ದು ಊರು ಬಂದುಬಿಟ್ಟು ಶಿವಮೊಗ್ಗ. ಆ್ಯಕ್ಚುಲಿ ಇವರು ಪ್ರಾಪರಾಗಿ ಡೀಟೇಲ್ಸು ಮತ್ತು ಅಪ್ರೋಚ್ ತುಂಬ ಚೆನ್ನಾಗಿತ್ತು, ಸೊ ಅದಕ್ಕೆ ಸೆಲೆಕ್ಟ್ ಮಾಡಿದ್ದೀವಿ. ಯಾವುದು? Black colour temple look. ಇವಾಗ ಥರ್ಡ್ ನೇಮ್ ಬಂದುಬಿಟ್ಟು ಶೈನ್ ಪಾಟೀಲ್ ಅಂತ. ಇವರು ಬೆಂಗಳೂರವರು. ಏನಾದರೂ ಸೈಜಸ್ ಇಶ್ಯೂ ಆದರೆ ಸೊ ನಿಮಗೆ ನಿಮ್ಮ ಫ್ಯಾಮಿಲಿಗೆ ಯಾರಿಗಾಗುತ್ತೆ ಅವ್ರಿಗೆ ಕೊಡಿ. ನನಗೆ ಗೊತ್ತಿಲ್ಲ, ಅವ್ರದ್ದು ಸೈಜಸ್ ಎಲ್ಲ ಮೆನ್ಷನ್ ಮಾಡಿಲ್ಲ, ನಾನು ತರಿಸಿದ್ದು ನನಗೋಸ್ಕರ ಅಲ್ವಾ. ಆ್ಯಂಡ್ ಗಿವ್ ಅವೇ ಮಾಡಬೇಕು ಅಂತ ಐಡಿಯಾ ಕೂಡ ಇರಲಿಲ್ಲ, ಅದಕ್ಕೋಸ್ಕರ ನನ್ನ ಸೈಜ್ಗೆ ಆರ್ಡರ್ ಮಾಡಿದ್ದೆ. ಇನ್ ಕೇಸ್ ಆಗಲಿಲ್ಲ ಅಂತ ಅಂದರೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಯಾರಿಗಾದರೂ ಕೊಡಿ, ಓಕೆನಾ? ತುಂಬ ಚೆನ್ನಾಗಿ ಮೆಸೇಜಸ್ ಕಳಿಸಿದ್ದೀರಾ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಹೇಳ್ತೀನಿ. ಅಮ್ಮು ಆರ್ ಅಂತ, ಹಾಯ್ ಭೂಮಿ ಅಕ್ಕ, wishing you very happy birthday to you and also say hi to Chetu ಅಕ್ಕ. Pick me as give away winner, I feel very happy. ನೀವು ಅದನ್ನು ನನಗೆ ಸೆಂಡ್ ಮಾಡಿದ್ರೆ ನಿಮ್ಮ ಕ್ಯಾರೆಕ್ಟರ್ ನಂಗೆ ತುಂಬಾ ಇಷ್ಟ, ವೆರಿ ಸಿಂಪಲ್, ನೀಟಾಗಿ ಇರ್ತೀರ. ಆ್ಯಂಡ್ ಆಲ್ಸೋ ಚೇತು ಅಕ್ಕ, thank you. Happiest birthday to you Bhoomi ಅಕ್ಕ, stay blessed always with healthy and wealth, more and more love you. So ಇಷ್ಟು ಕಳಿಸಿದ್ದಾರೆ, ಬಟ್ ಅವ್ರ ಅಡ್ರೆಸ್ಸೇ ಕಳಿಸಿಲ್ಲ. ಮೇಯ್ನಾಗಿ ಎಲ್ಲ ಬರೆದ್ರು ಪಾಪ, ಅಡ್ರೆಸ್ ಕಳ್ಸೋದೇ ಮರ್ತ್ಬಿಟ್ರು ಅನಿಸುತ್ತೆ. ಈ ಥರ ಫನಿ ಫನಿ ಕ್ಯೂಟಾಗಿರೋ ಮೆಸೇಜಸ್ ಎಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಪಾಪ ಅವರು ಏನೋ ಒಂದು ಅಂದ್ಕೊಂಡು ಮರ್ತೇ ಬಿಡ್ತಾರೆ ಮೇಯ್ನ್ ಟಾಪಿಕ್ಕು ಅಂತ. And see, lots of love Bhoomika ma'am. So give away contest, I really appreciate the opportunity. I am excited to receive the prizes. So details ಹಾಕಿದ್ದಾರೆ. And I am one of the YouTube followers from a year. Mainly I love you and Chetu's bonding. I wish this friendship continue long away. Actually ನಾನು ಮೇಲ್ಸ್ ಎಲ್ಲ ನೋ ಚೆಕ್ ಮಾಡಬೇಕಾದ್ರೆ ನಂದು ಚೇತು ಬಗ್ಗೆನೇ ತುಂಬ ಮೆಸೇಜಸ್ ಇತ್ತು, ಲೈಕ್ ಫ್ರೆಂಡ್ಶಿಪ್ ಹೀಗೆ ಮೇಂಟೈನ್ ಮಾಡಿ, ಬಿಟ್ಕೊಡ್ಬೇಡಿ ಹಾಗೆ ಹೀಗೆ ಅಂತ. ಸೊ ಯಾ, ಬಿಟ್ಕೊಡಲ್ಲ, ಬಟ್ ನೀವು ಯಾರೂ ಕಣ್ಣಾಕ್ಬೇಡಿ ಆಯಿತಾ. ಆ್ಯಂಡ್ ಹಾಂ ಅಕ್ಕ, please give that red colour dress. I am literally like that red colour dress, please. I don't have any red colour. Okay, ಈ ಥರ ಸಿಕ್ಕಾಪಟ್ಟೆ ಮೆಸೇಜಸ್ ಇದೆ. ಸೊ ಹೇಳ್ತಾ ಹೋದರೆ ತುಂಬ ಟೈಮ್ ಆಗುತ್ತೆ. ಸೊ ನೆಕ್ಸ್ಟ್ ಸರಿಯಿಂದ ಪ್ರಾಪರಾಗಿ ಡೀಟೇಲ್ಸ್ ಕಳಿಸಿ, ಆವಾಗ ನಮಗೆ ಹೆಲ್ಪ್ ಆಗುತ್ತೆ ಪಿಕ್ ಮಾಡಬೇಕಾದ್ರೆ, ಓಕೆನಾ? ಥರ್ಡ್ ನೇಮ್ ಬಂದು Shine Patel, yellow colour dress ಹೋಗ್ತಾ ಇದೆ.
ಇವಾಗ ಫೋರ್ತ್ ನೇಮ್ ಅಂಕಿತಾ ಅಂತ, ಇವರು ಚಿಕ್ಕಮಂಗ್ಳೂರವರೇ. ಸೊ ಯಾ ನನಗೂ ತುಂಬ ಜನ ಮೆಸೇಜ್ ಮಾಡಿದ್ರು ಚಿಕ್ಕಮಂಗ್ಳೂರವರು, ಬಟ್ ಪ್ರಾಪರ್ ಡೀಟೇಲ್ಸ್ ಇವರೊಬ್ಬರೇ ಹಾಕಿರೋದು. ಸೊ ಅದಕ್ಕೋಸ್ಕರ ಇವ್ರಿಗೆ ಹೋಗ್ತಾ ಇದೆ ಈ ಒಂದು ಫ್ಲಾರಲ್ ಡಿಸೈನ್ ಡ್ರೆಸ್. ಚೇತನ, ನಮ್ಮೂರವರಿಗೇ ನಾವು ಕೊರಿಯರ್ ಮಾಡ್ಬ ಮಾಡ್ಬೋದಾ? ತೊಗೊಂಡು ಹೋಗಿ ತಲುಪಿಸ್ತಾರಾ? ನಂಗೆ ಅದು ಐಡಿಯಾನೇ ಇರಲಿಲ್ಲ. ಸೊ ಇವಾಗ ಇದಕ್ಕೆಲ್ಲ ನೇಮ್ ಬರೆದು ಕಳಿಸ್ಬೇಕು. ಆಲ್ರೆಡಿ ಟೈಮ್ ಆಗಿದೆ, ಅದಕ್ಕೋಸ್ಕರ ಒಂದು ಕ್ವಿಕ್ಕಾಗಿ ವೀಡಿಯೋ ಮಾಡೋಣ. ಆ್ಯಂಡ್ ತುಂಬ ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡಿದ್ರಿ, ಯಾರು ವಿನ್ನರು ಹೇಳಲೇ ಇಲ್ವಲ್ಲ, ಹಂಗೆ ಸುಮ್ಮನಾದ್ರಲ್ಲ ಅಂತ. ಸೊ ಸ್ವಲ್ಪ ತಡವಾಯಿತು ಅಷ್ಟೆ. ನನ್ನ last dress blue colour, Sirisha ಅಂತ ನೇಮ್ ಬಂದು, ಅವ್ರ ಊರು ಚಿತ್ರದುರ್ಗ. ಸೊ ಈ ಒಂದು ಡ್ರೆಸ್ ಅವ್ರಿಗೆ ಹೋಗ್ತಾ ಇದೆ. ಆ್ಯಕ್ಚುಲಿ ಎಷ್ಟು ಕಷ್ಟ ಆಯಿತು ಗೊತ್ತಾ, ನಾನು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ ಇಷ್ಟೊಂದು ಡಿ ಎಮ್ಸ್ ಬಂದಿರುತ್ತೆ ಅಂತ. ಸೊ ತುಂಬ ಜನ ಕಳಿಸಿದ್ರಿ, ಬಟ್ ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಹೀಗೆ ನನ್ನ Collection ವೀಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಜಾಸ್ತಿ ಜಾಸ್ತಿ ಗಿವ್ ಅವೇ ವೀಡಿಯೋಸ್ ಮಾಡ್ಬೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೀಗೆ ವೀಡಿಯೋಸ್ ಮಾಡ್ತಾ ಇರ್ತೀನಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ಅಂದ್ಕೊತೀನಿ. So bye, love you all, take care, ಶುಭರಾತ್ರಿ. ಸೊ ಪ್ಯಾಕ್ ಮಾಡಿದ್ದೀನಿ ಅವರು ಕೊಟ್ಟಿರೋ ಅಡ್ರೆಸ್ಗೆ. ಹೋಪ್ಫುಲಿ ಈ ಒಂದು ಪಾರ್ಸೆಲ್ ಅವ್ರಿಗೆ ತಲುಪುತ್ತೆ ಅಂತ ಅಂದ್ಕೊತೀನಿ.